ಎಪಿಎಂಸಿಯಲ್ಲಿ ಸಂಡೇ ಮಾರುಕಟ್ಟೆ ಬಂದ್ ಮಾಡಿ ಇಲ್ಲಿನ ದಲ್ಲಾಳಿಗಳಿಂದ ನಡೆಸುತ್ತಿರುವ ಕಮಿಷನ್ ಹಾವಳಿ ತಪ್ಪಿಸಬೇಕೆಂದು ಆಗ್ರಹಿಸಿ ಮಂಗಳವಾರ ಭಾರತೀಯ ಕೃಷಿಕ ಸಮಾಜ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಖಾಸಗಿ ಜೈ ಕಿಸಾನ್ ಅಸೋಸಿಯೇಷನ್ ಅವರು ನಡೆಸುತ್ತಿರುವ ಅನಧಿಕೃತ ಸಂಡೇ ಮಾರುಕಟ್ಟೆ ತಕ್ಷಣ ಬಂದ್ ಮಾಡಿ ಎಂದಿನಂತೆ ನಡೆಸುತ್ತಿರುವ ಮಾರುಕಟ್ಟೆಯ ಮಳಿಗೆ ವ್ಯವಹಾರಗಳನ್ನು ನಡೆಸುವುದು, ಪಾರದರ್ಶಕ ವಹಿವಾಟು ನಡೆಸಬೇಕು. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವಾರದಲ್ಲಿ ಉಪಧಿಗಳಲ್ಲಿ ನಿರ್ದಿಷ್ಟಪಡಿಸಬಹುದಾದಂತೆ ಅಧಿಸೂಚಿತ ಕೃಷಿ ಉತ್ಪನ್ನವನ್ನು ಮಾರಾಟ ಮಾಡಿದ ಕಮಿಷನ್ ಏಜೆಂಟು ರೈತರಿಂದ ಕಮಿಷನ್ ಪಡೆಯುವಂತಿಲ್ಲ ಎಂದು ಆದೇಶ ಹೊರಡಿಸಬೇಕೆಂದು ಮನವಿಯಲ್ಲಿ ತಿಳಿಸಿದ್ದಾರೆ. ರೈತರ ಕೃಷಿ ಉತ್ಪನ್ನಗಳು ಮಾರುಕಟ್ಟೆ ಪ್ರವೇಶಿಸಿದ ತಕ್ಷಣವೇ ತೂಕ ಮಾಡಬೇಕು. ರೈತರ ಮುಂದೆ ತೂಕ, ದರ ನಿಗದಿ ಮತ್ತು ಸ್ಪರ್ಧಾತ್ಮಕ ಬೆಲೆಗಳ ನಿಗದಿ ಮಾಡಬೇಕು ಹಾಗೂ ಕೃಷಿ ಮಾರುಕಟ್ಟೆಯಲ್ಲಿ ರೈತರನ್ನು ಗೌರವದಿಂದ ಕಾಣಬೇಕು. ನೀರು, ಆಹಾರ, ಆರೋಗ್ಯ, ಸುಚಿತ್ರ ಕಡೆಗೆ ಗಮನ ಹರಿಸಬೇಕು. ವಿಶ್ರಾಂತಿ ಮತ್ತು ರಾತ್ರಿ ವೇಳೆ ತಂಗಲು ರೈತ ಭವನ ನಿರ್ಮಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಬೆಳಗಾವಿ ನಗರದ ಖಾಸಗಿ ಮಾರುಕಟ್ಟೆಯಲ್ಲಿ ವಹಿವಾಟು ನಡೆಸುತ್ತಿರುವ ಹೂವು, ಹಣ್ಣು, ಬಾಳೆಹಣ್ಣು ಹಾಗೂ ಹುಣಸೆಹಣ್ಣು ಮಾರುಕಟ್ಟೆಗಳನ್ನು ತಕ್ಷಣವೇ ಎಪಿಎಂಸಿಗೆ ಸ್ಥಳಾಂತರಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಬೆಳಗಾವಿಯ ಎಪಿಎಂಸಿ ಮಾರುಕಟ್ಟೆಯ ಪುನರ್ಸ್ಥಾಪನೆಯಾಗಿ ಇವತ್ತು 3 ತಿಂಗಳಾಯ್ತು. ಸೆಪ್ಟೆಂಬರ್ 15ನೇ ತಾರೀಕಿನ ದಿವಸ ಖಾಸಗಿ ಜೈ ಕಿಸಾನ್ ಮಾರ್ಕೆಟ್ ರದ್ದು ಮಾಡುವ ಮುಖಾಂತರ ಸರ್ಕಾರ ಒಂದು ಐತಿಹಾಸಿಕ ನಿರ್ಣಯ ತಗೊಂಡು ಎಪಿಎಂಸಿನ ಪುನರ್ಸ್ಥಾಪನೆ ಮಾಡಿದೆ. ಈಗ ಜೈ ಕಿಸಾನ್ ತರಕಾರಿ ಮಾರುಕಟ್ಟೆಯವರು ಆ ಎಪಿಎಂಸಿಯಲ್ಲಿ ಸಂಡೇ ಮಾರ್ಕೆಟ್ ಅಂತ ಮಾಡೋದ್ರ ಮುಖಾಂತರ ರೈತರಿಗೆ ಗೊಂದಲ ಮಾಡಿ ಧಾರಣೆಯಲ್ಲಿ ವ್ಯತ್ಯಾಸ ಮಾಡೋದ್ರ ಮುಖಾಂತರ ರೈತರಿಗೆ ಹಿನ್ನಡೆ ಬಹಳ ಆಗ್ತಾ ಇದೆ. ಅದೊಂದು ತಕ್ಷಣ ಈಗ ನಾಳೆ 29ಕ್ಕೆ ಜಿಲ್ಲಾಧಿಕಾರಿ ಕೊಟ್ಟಂತ ಅವಧಿ ಮುಗಿತದೆ. ಅದಕ್ಕಾಗಿ ರೆಗ್ಯುಲರ್ ಮಾರ್ಕೆಟ್ ಅಲ್ಲಿ ಸ್ಥಳಾಂತರ ಮಾಡ್ಬೇಕಾದ್ರೆ ಜಿಲ್ಲಾಧಿಕಾರಿ ಒತ್ತಾಯ ಮಾಡಿದ್ವಿ. ಎರಡನೇದಾಗಿ ಬೆಳಗಾವಿಯಲ್ಲಿ ಖಾಸಗಿ ಮಾರುಕಟ್ಟೆಯಲ್ಲಿ ಮಾಡ್ತಕ್ಕಂತ ಹಣ್ಣು, ಹೂವು, ಬಾಳೆಹಣ್ಣು, ಹುಣಸೆ ಹಣ್ಣ ಮಾರ್ಕೆಟ್ಗಳನ್ನ ಕೂಡ ಎಪಿಎಂಸಿ ಸ್ಥಳಾಂತರ ಮಾಡ್ಬೇಕಂತ ಹೇಳಿದ್ವಿ. ಆಮೇಲೆ ಇಲ್ಲಿ ನಮ್ಮ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕಮಿಷನ್, ರೈತರಿಂದ ಕಮಿಷನ್ ಪಡಿತಕ್ಕಂತ ಹಾವಳಿಯನ್ನ ತಡೆಯಬೇಕು. ಕರ್ನಾಟಕ ಕೃಷಿ ಉತ್ಪನ್ನ ಮಾರುಕಟ್ಟೆಯ ನಿಯಂತ್ರಣ ಅಭಿವೃದ್ಧಿ ವ್ಯವಹಾರಗಳ 1966-69 ಸಂಬಂಧಾಗಿ ನಿಯಮಾವಳಿ ಪ್ರಕಾರ ಕಾನೂನು ಕ್ರಮ ಕೈಗೊಂಡು ರೈತರಿಗೆ ಯಾವುದೇ ರೀತಿ ಆರ್ಥಿಕವಾಗಿ ಸಂಕಷ್ಟ ಆಗದಂತೆ ಆ ವ್ಯವಹಾರದಲ್ಲಿ ಪಾರದರ್ಶಕ ಆಗಬೇಕು, ತೂಕದಲ್ಲಿ ದರದಲ್ಲಿ ಮೋಸ ಆಗಬಾರ್ದು ಮತ್ತು ಆ ಮಾರುಕಟ್ಟೆಗೆ ತರಕಾರಿ ಉತ್ಪನ್ನ ಬಂದ ತಕ್ಷಣ ಅದನ್ನ ತೂಕ ಮಾಡ್ಕೊಂಡು ತಮ್ಮ ಸುಪರ್ದಿ ಪಡ್ಕೊಂಡು ರೈತರಿಗೆ ಉತ್ತಮ ವ್ಯವಹಾರ ಕೊಡ್ಬೇಕಂತೇಳಿ ಜಿಲ್ಲಾಧಿಕಾರಿಗೆ ನಾವು ಭಾರತೀಯ ಕೃಷಿ ಸಮಾಜ ಸಂಘಟನೆ ಮುಖಾಂತರ ನಾವು ಮನವಿ ಕೊಟ್ಟಿದ್ದೀವಿ.
ಸಿದ್ದಗೌಡ ಮುದುಗಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Krishna Kamble, KNN Kannada news, Belagavi.